ನಿಧಾನ ನಿಧಾನ ನಡು ಗಿಡು ಉಳ್ಕ್ಬಿಟ್ಟಾತು. ನಾನು ನಿನ್ನೆ ಬಂದಾಗಿಂದ ನೋಡ್ತಾ ಇದ್ದೀನಿ. ಏನ ನಿಂದು? ಏನು ನಿಂದು ಹೇಳೋ? ನಾನು ಸುದ್ದಿ ನಿಂಕಿನ್ನ ತಿಳಿದು ನಾನು ಸುದ್ದಿಗೆ ಬಂದಿದ್ದೆ ಅಂದ್ರೆ ಮುಂದ್ಗಡೆ ಇರೋ ಹಲ್ಲುಗಳೆಲ್ಲ ಉಜ್ಜಿಸಾಕ್ಬಿಡ್ತೀನಿ. ಹ್ಞೂ, ಬಾಯ್ ಮುಚ್ಕೊಂಡು ನಿನ್ನ ಕೆಲಸ ಎಷ್ಟು ಅಷ್ಟು ನೋಡ್ಕೊ. ಬಂದಿದ್ಯಾ? ಮದುವೆ ಮುಗಿಸ್ಕೊಂತೀಯಾ? ಗಂಟ್ಲಗಾನ ತಿಂತೀಯಾ? ಓದ್ತಾ ಇರಬೇಕು. ಅಯ್ಯ, ನಾನು ಇವಾಗ ಏನನ್ನಿ ಅಂತ ನಿಧಾನವಾಗಿ ಹೋಗು, ನಡು ಗಿಡು ಉಳುಕ್ಬಿಟ್ಟಾತು ಅಂತ ಅನ್ನೆ ಅಷ್ಟೇ. ನಡುವನ ಉಳುಕ್ತದೆ, ಕಾಲನ ಉಳುಕ್ತದೆ, ಕೈಯನ ಉಳುಕ್ತದೆ. ನಿಂಗೆ ಯಾಕೋ? ಯಾಕ ನಿಂಕ? ಹಾಂ, ಅಷ್ಟೇ ಬಿಡು. ಪಾರೂರ್ ವಸ್ತು ಪಾಷಾಣ ಸಮಾನ. ಹ್ಞೂ.
ಲೋ ಅಣ್ಣ, ಸಾಲಗಳು ಮಾಡ್ಕೊಂತವ್ರು ನಡೆಯೋಣ ನಾವು, ಮೂರ್ತಕ್ಕೆ ಟೈಮ್ ಆಗ್ತದೆ. ನಡೆಯೋಣ, ಸಾಲಗಳು ಮಾಡ್ಕೊಂಡು ನಡೆಯೋಣ ನಾವು.
ಅಯ್ಯ ಹೋಗ ನಿಧಾನ, 9:30ಕ್ಕೆಲ್ಲ ಮುರ್ತಾ ಇರೋದು.
ಏ, 9:30ಕಲ್ಲ, 10:30ಕ.
ಹ್ಞೂ, ಅದೇ ಅದೇ, 10:30ಕ್ಕೆ. ಎಲ್ಲದು ಆಗಲಿ, ಸಾನಗಳು ಆಮೇಲೆ ಮಾಡ್ಕೊಳ್ಳೋಣ. ಊಟಕ್ಕೆ ಮುಂದ್ಗ ಹೋಗ್ಬೇಕು, ಸಾನಕ ಲಾಸ್ಟಾಗಿ ಹೋಗ್ಬೇಕು.
ಓ, ಹಂಗೆ ಹಂಗೆ. ಹ್ಞೂ, ಸರಿ ಸರಿ, ಆಗ್ಬೋದು ಆಗ್ಬೋದು.
ಅಪ್ಪ.
ಬಾರ, ಯಾಕ?
ಓ, ಯಾರಣ್ಣ?
ನನ್ನ ಮಗನು ಅಮೇರಿಕನಾಗ ಓದ್ಬಿಟ್ಟು ಬಂದವನೆ. ಹ್ಞೂ.
ಹೌದೇನಾ? ಹೌದೇನೋ? ಮದುವೆ ಮಾಡೋದೇನಾ?
ಹ್ಞೂ ಹ್ಞೂ ಮದುವೆ ಮಾಡೋದೆ.
ಏನೋದವನೇ?
Doctor of philosophy.
ಹಂಗಂದ್ರೆ ಏನಣ್ಣ?
ಏನೋ ನಂಗೆ ತಿಳಿದಣೋ, doctor of philosophy.
Doctor of philosophy ಏನೋ ನಂಗೆ ತಿಳಿದಾರ. ನಮ್ಮ ಅಪ್ಪನ ಹೇಳ್ತಾ ಇರೋದು ಏನಪ್ಪ? ನಮ್ಮ ಅಪ್ಪನ ಹೇಳ್ತಾ ಇರೋದು PhD ಅಂತ ಅಂಕಲ್. ಓ ಹೌದಾ, ಸರಿ ಸರಿ.
2 ವರ್ಷ ಏನೋ ಇದ್ನು, ಇನ್ನೂ ಒಂದು ವರ್ಷ ಇತ್ತು. ನಮ್ಮ ಅಪ್ಪನ ಬಿಡ್ಬೇಕಲ್ಲ. ಹ್ಞೂ.
ಎಲ್ಲ ಏನು ನೋಡಿದ್ರೇನಾ?
ಇಲ್ಲ ಇಲ್ಲ, ಚಿಕ್ಕವನು ಪೊಲೀಸ್ ಅಲ್ಲ, ಅವನಿಗೆ ಹುಡುಕ್ಬೇಕು. ಇವನ್ಗೇನಿಲ್ಲ, ನನ್ನ ತಂಗಿ ಮಗಳೇ ಅವಳೇ, ನನ್ನ ತಂಗಿ ಮಗಳೇ ಮಾಡ್ಕೊಂತಾನೆ.
ಚಿಕ್ಕ ಹುಡುಗನ ಏನು ಕೆಲಸ ಮಾಡೋದು?
ಅದೇ ಹೇಳದ್ನಲ್ಲ ಪೊಲೀಸ್. ಇವಾಗ ನಮ್ಮ ಚೈತನ್ಯ ಮದುವೆ ಆಗ್ತಾನೆ, ಅದು ಯಾವುದೋ ಊರಿಗೆ ಹಾಕೋರಂತೆ, ಅಲ್ಲಿಗೆ ಹೋಗ್ಬೇಕು.
ಗೌರ್ಮೆಂಟ್ ಕೆಲ್ಸಗಳಂಗೆ ಫಸ್ಟಾಗ ಒಂದು 5 ವರ್ಷನ 3 ವರ್ಷನ ದೂರ ದೂರಕ್ಕೆ ಹಾಕ್ಬಿಡ್ತಾರೆ. ನಾವು ಹೋಗೇಬೇಕು, ಏನು ಮಾಡೋಕ್ಕಾಗಲ್ಲ.
ಅಯ್ಯೋ, ಏನು ಮಾಡೋಕ್ಕಾಗಲ್ಲ ಏನೋ, ಹೋಗಪ್ಪ. ನಮ್ಗೇನೋ ದಂಡಿಗೆ ಜಮೀನದೆ, ದುಡ್ಡು ಕಂಡಿದ್ದಿದ್ರೆ ಯಾರು ಬೇಡ ಅನ್ನೋರು. ಈ ಮಕ್ಕಳು ಕೇಳಲ್ಲ. ಹ್ಞೂ, ಓದಬೇಕು, ಕೆಲ್ಸಕ್ಕೆ ಸೇರಬೇಕು ಅಂತಾರೆ. ನಮ್ಗೆ ಬೇಕಾದಷ್ಟದೇ, ನಮ್ಮ ಮಕ್ಕಳು ಹೋಗಿ ದುಡಿಯೋಂಥದ್ದು ಏನಿಲ್ಲ. ಕೇಳೋದು ಮತ್ತೆ ಕೇಳಲ್ಲ ಈ ಮಕ್ಕಳು.
ಕೈಯಾಗ ವಿದ್ಯೆ ಇರ್ಬೇಕಲ್ಲಣ್ಣ.
ಇರ್ಬೇಕಣ. ಏನೋ ಫಸ್ಟಾಗಿ ಇಲ್ಲ ಸುಮ್ಮನೆ ಓದ್ತೀರಿ, ಕೆಲ್ಸಕ್ಕೆ ಹೋಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ಕೆಲ್ಸಕ್ಕೆ ಹೋತಾವ್ರೆ. ಇವಾಗ ನನ್ನ ಮಗನು ಇವಾಗ ಈ 3-4 ತಿಂಗಳು ಕಳೆದ್ರೆ ತಹಸೀಲ್ದಾರ್ ಪರೀಕ್ಷೆ ಬರೀತಾನೆ. ಅದ್ರಾಗ ಏನೋ ಪಾಸ್ ಆಗ್ಬಿಟ್ರೆ ಬೆಳಗ್ಗೆ 9:30 10ಕ್ಕೆ ಹೋಗ್ಬಿಟ್ರೆ ಇನ್ನು ಸಾಯಂಕಾಲ ಅವನು 5ಕ್ಕೆ ಬರೋದು. ಹ್ಞೂ, ಏನಣ್ಣ ಮಾಡೋದು ನಾವು? ಏನು ಮಾಡೋದು ಹೇಳು?
ಮದ್ವೆ ಆಗೋ ಹುಡುಗಿ?
ಅವ್ರಿಗೆ ಲಾಯರು.
ಓ, ಈಗ ಎಲ್ಲ ಸರಿಯಾಗಿ ಓದಿಸಿದ್ದೀರಿ.
ಹ್ಞೂನಣ್ಣ, ನಮ್ಮ ಅಪ್ಪನ ಹೇಳೋದು. ಹ್ಞೂ, ನಮ್ಮ ಹತ್ರ ದುಡ್ಡಿದ್ರೆ ಒಡವೆ ಇದ್ರೆ ಯಾರನ್ನ ಕಿತ್ಕೊಂತಾರೆ, ವಿದ್ಯೆ ಇದ್ರೆ ಯಾರು ಕಿತ್ಕೊಳಕ್ಕಾಗಲ್ಲಪ್ಪ, ಓದ್ಲಿ ಸುಮ್ಮನೆ ಇರುವ, ಯಾವ ಟೈಮ್ ಹೆಂಗೋ ಅಂತ ನಮ್ಮ ಅಪ್ಪನ ಹೇಳಿ ಈಗ ಓದಿಸ್ತಾವನೆ ಎಲ್ಲಾರನ್ನು. ನಮ್ಮ ಶೈತಾನೇನೋ ಕಮ್ಮಿ ಏನೋ ಓದಿಲ್ಲ, ಅವಳು MS ಮಾಡವಳೆ.
ಅದೇ ಹೇಳಿದ್ರು, ಆ ಚಿಕ್ಕ ಹುಡುಗಿ ಕಟಿಂಗ್ ಮಾಡಿಸ್ಕೊಂಡಿದ್ದಲ್ಲ ಅದು?
ಅದು ಎರಡೋ ಮೂರೋ ಹೊಲ್ಟೋಗ್ಬಿಟ್ಟವೆ. ಹ್ಞೂ, ಅದು ಕಟ್ಟಿ ಪಾಸ್ ಮಾಡ್ಕಂತಂದ್ರೆ ಏನೋ ಹಿಂದೆ ಮುಂದೆ ನೋಡ್ತಾವಳೆ. ಈ ಮದುವೆ ಎಲ್ಲ ಮುಗಿದ್ಮೇಲೆ ಕಟ್ಟಿ ಪಾಸ್ ಮಾಡಿಸಿ ಏನೋ ಓದಿಸ್ಬೇಕು.
ಹ್ಞೂ, ಓದಿಸ್ರಿ. ನಮ್ಮ ಕಡೆನೇ ಒಂದು ಗಂಟದೆ, ನಾನು ಹೇಳ್ತೀನಿ. ಹುಡುಗಿ ಏನೋ ಚೆನ್ನಾಗದೆ, ಪರವಾಗಿಲ್ಲ. ನನ್ನ ಮಗಳೇ ಇದ್ಲು, ನಿನ್ನ ಮಗನ್ಕ ಪೊಲೀಸ್ ಬೇರೆ ಅಂತೀರಿ, ನನ್ನ ಮಗಳು ಚೆನ್ನಾಗವಳೆ.
ಹ್ಞೂ, ನೋಡೋಣ ನೋಡೋಣ ನೋಡೋಣ. ಇನ್ನು ಅವನು ಕೆಲ್ಸಕ್ಕೆ ಇವಾಗ ಸೇರ್ತಾವನಲ್ಲ ಹೊಸ್ಕ, ಇನ್ನು ಅವನು ಮದುವೆ ಕಡೆ ಗಮನ ಕೊಟ್ಟಿಲ್ಲ. ನಮ್ಮ ಅಪ್ಪನಣ್ಣ ಮೊಮ್ಮಕ್ಕಳು ಮೊಮ್ಮಕ್ಕಳು ಮೊಮ್ಮಕ್ಕಳು, ಇದೇ ಕತೆ. ಇನ್ನೊಬ್ನವನೇ ನನ್ನ ತಮ್ಮನ ಮಗನು, ಅವನು ಲೆಕ್ಚರರು, ಗೌರ್ಮೆಂಟ್ ಕಾಲೇಜ್ಗೆ ಲೆಕ್ಚರರು.
ಈಗಣ ಎಲ್ಲರೂ ಗೌರ್ಮೆಂಟ್ ಕೆಲ್ಸಗಳಾಗೆ ಅವ್ರೆ?
ಹ್ಞೂನಣ್ಣ, ಇವತ್ತು ಬರ್ತಾನೆ, ಇವತ್ತು ರಿಸೆಪ್ಷನ್ಗೆ ಬರ್ತಾನೆ. ಮದುವೆಗೆ ಬರಿಲ್ಲ ಅವನು, ಇವತ್ತು ಬರ್ತಾನೆ. ಮನೋಜು ಅಂತ ಅವನ ಹೆಸರು.
ಹ್ಞೂ ಸರಿ ಸರಿ ಅಣ್ಣ. ಅಪ್ಪ ಸೋಪಕ್ಕೆಲ್ಲ ಏನಕ್ಕಪ್ಪ ನೀನು ಹೂಗ್ಲಾಕಿರೋದು?
ಏ ಸೋಫಾ ತಂದಾಗಿಂದ ಅದಕ್ಕೆ ಪೂಜೆನೇ ಮಾಡಿಲ್ಲ, ಅದಕ್ಕೆ ಹೂಗ್ಲಾಕಿದ್ದೀನಿ. ಸರ್ ನಡೀರ, ಮುಹೂರ್ತಕ್ಕೆ ಟೈಮ್ ಆಗ್ತದೆ, ಹೋಗೋಣ.
ಹ್ಞೂ ಎಲ್ಲರೂ ಸ್ನಾನ ಮಾಡ್ಕೊಂತವ್ರಿರುವ.
ಒಂದಷ್ಟು ಜನ ನಾ ಗೌಚಿಚಿಯವ್ರ ಮನೆಗೆ ಹೋಗು ಅಂತ ಹೇಳಕ್ಕಾಗಿಲ್ಲ. ಸರಸ್ವತಿ ಅವ್ರ ಮನೆಗೆ, ಗೌಚಿಚಿಯವ್ರ ಮನೆಕ ಇಲ್ಲೇ ಕಾಯ್ಕೊಂಡಿದ್ರೆ ಟೈಮಾಗ ಹೋಗಲ್ಲ.
ಹ್ಞೂ ಹೌದಲ್ಲಪ್ಪ, ನೀನು ಹೇಳಿದ್ದೆ ಕರೆಕ್ಟು.
ಹೇಳೋಗು ಗೌಚಿಚಿಯವ್ರ ಮನೆಗೆ ಒಂದಷ್ಟು ಜನ ಹೋಗ್ಲಿ, ಸರಸ್ವತಿ ಅವ್ರ ಮನೆಗೆ ಒಂದಷ್ಟು ಜನ ಹೋಗ್ಲಿ, ಇಲ್ಲೇ ಎಲ್ಲಾರು ಅಂತಂದ್ರೆ ಟೈಮ್ ಆಗುತ್ತದೆ.
ಲೇ ಸಿಕ್ಕುನೆ, ನೀನು ಹಂಗೆ ಬಿರಿ ಸ್ನಾನ ಮಾಡ್ತಾನೆ ದೇವಸ್ಥಾನಕ್ಕೆ ನಡಿಯಾ? ರಾಮ, ಯಾರನ್ನ ಒಂದು ಮೂರ್ನಾಲ್ಕು ಜನ ದೇವಸ್ಥಾನಕ್ಕೆ ನಡೀರಪ್ಪ. ಹ್ಞೂ ಹೌದಲ್ಲ ಸರೋಜಮ್ಮ, ಮರ್ತೆ ಹೋಗ್ತೆ ನೋಡು. ನಾನು ನನ್ನ ಅಪ್ಪನ ಹೋಗಿದ್ದೀರಾ, ನೀವೆಲ್ಲ ಬರ್ರಿ. ಹ್ಞೂ ನಡೀರಿ. ಅಣ್ಣಲ್ಲಿ ಸ್ನಾನ ಮಾಡ್ತಾವ್ರೆ. ಅಪ್ಪ ನಡಿ, ಸ್ನಾನ ಮಾಡ್ಕೊಂಡು ನಾನು ನೀನು ಒಂದಕ್ಕಿಂತ ಸ್ನಾನ ಮಾಡ್ಕೊಂಡು ಅಲ್ಲಿ ದೇವಸ್ಥಾನಕ್ಕೆ ಹೋಗೋಣ.
ಹ್ಞೂ ಸರ್ ನಡಿಯಪ್ಪ. ಹಾಗಪ್ಪ ಮ್ಯಾಲ್ದವರು ಬಂದ್ಬಿಟ್ರು.
ಹ್ಞೂ ಸರಿ ಬಾಪ. ಇವರು ಸರಿಯಾಗಿ ಅವರೇ ಕುಳ, ನಾನೇನೋ ಅನ್ಕೊಂಡಿದ್ದೆ, ಸರಿಯಾಗಿ ಅವರೇ. ಹ್ಞೂ ಹೆಂಗೋ ನಮ್ಮ ಅರಸನ ಅದೃಷ್ಟ ಮಾಡಿದ್ ಹೋಗು. ಇವಾಗ ಒಂದು ಹಾಸ್ಪಿಟ್ಲ್ ಮಾಡೋನೆ, ಇನ್ನೊಂದು ಮೂರು ನಾಲ್ಕು ಹಾಸ್ಪಿಟ್ಲ್ ಮಾಡ್ಬಿಡ್ತಾನೆ ಇವನು. ನಮ್ಮ ಅಮ್ಮನ ಇವಾಗ ಬಟ್ಟಿಲ್ಲ, ಅದು ಎಲ್ಲಿಗೆ ಬಿಡ್ತಾಳೋ ಅದೇನು ಕತೆನೋ. ಥೂ ತಲೆ ನೋವು ನಂಕ. ತಾನು ಸ್ನಾನಕ್ಕೆ ಹೋಗ್ಬಿಟ್ಟವಳೆ, ನಾನು ಎಲ್ಲನ ಹೊಕ್ಕಂಡ್ಲಿ. ಅಮ್ಮ ಅಮ್ಮ, ಇದ್ಯಾಕೆ ಸ್ನಾನಕ್ಕೆ ಹೋಗಿದ್ರಿ, ಇಲ್ಲಿ ಹಿಂಗ್ ಬರ್ಕಂತ ಇದೆಯಾ? ಅಯ್ಯ ನೋಡತ್ತೆ, ಬಟ್ಟಿಗೆ ಕೊಡ್ದಿರ ಹೋಗಿರೋದು ನಮ್ಮ ಅಮ್ಮನ ಸ್ನಾನಕ್ಕೆ. ಇನ್ನ ಬಟ್ಟಿಗೆ ಬಟ್ಟಿಗೆ ಅನ್ಕೊಂಡು ಇಲ್ಲೇ ಇರ್ರಿ, ಮುಹೂರ್ತಕ್ಕೆ ಟೈಮ್ ಆಗಲ್ಲ. ಅಯ್ಯ ಇರೋದು ಒಂದು ಬಚ್ಚಲ್ ಮನೆ, ಚೌಟ್ರಿನಾಗ ಮಾಡಿದ್ರೆ 7-8 ಬಚ್ಚಲ್ ಮನೆಗೆ ಇರ್ತಾ ಇದ್ವಲ್ಲ. ನಮ್ಮ ಅವನು ಯಾವ ಮದ್ವೆನೂ ಚೌಟ್ರಿನಾಗ ಮಾಡಲ್ಲ. ಅಪ್ಪನ ಮುನ್ಸ್ಕ ನೆಮ್ಮದಿರಲ್ಲ, ಮನೆ ಮುಂದೆನೇ ಆಗ್ಬೇಕು. ಅದೆಷ್ಟನ ದುಡ್ಡು ಖರ್ಚಾಗ್ಲಿ. ಇವಾಗ ಎಲ್ಲ ರೆಡಿ ಮಾಡ್ಸವನ, ಏನ್ ಕಮ್ಮಿ ಆಗಿರೋದು? ನಮ್ಮ ಸರಸ್ವತಿ ಅವ್ರ ಮನೆಗೆ ಹೋಗಿ ಬಿರಿ ಸ್ನಾನ ಮಾಡ್ಕೊಂಡ್ ಹೋಗು. ಅದೊಂದು ಪಂಗ ಅಲ್ಕೋತೀನಿ ನಾನು. ಲೇ ನಿನ್ ಗಂಡಕ್ಕೆ ಫೋನ್ ಮಾಡಿದ್ದೇನೆ? ಇಲ್ಲ ಮಾಡಿಲ್ಲ, ಫೋನೇ ಎತ್ತುತ್ತಾ ಇಲ್ಲ. ಮುಗೀತ್ ಬಿಡು ನಿನ್ ಕತೆ, ಅಷ್ಟೇ ಬಿಡು, ಮುಗೀತ್ ಬಿಡು. ಹ್ಞೂ ಸೊ ಅಂತ ಎಂಟು ತಮ್ಮನ ಮದುವೆಗೆ ಬರಿಲ್ಲ ಅಂತಂದ್ರೆ ಇನ್ನು ಅವಳೇ ಹೆಚ್ಚಾಗ್ಬಿಟ್ಲ ಅವನ್ಕ, ಸರೋಯ್ತು ಬಿಡು. ಅಯ್ಯೋ ನೀನು ಬಾಯಿ ಮುಚ್ಕೊಂಡಿರಿ ಅಮ್ಮ, ಉರಿಯೋ ಬೆಂಕಿ ತುಪ್ಪ ಯಾಕೆ ಸುರಿತೀಯಾ? ನಂಗೆ ಇವಾಗ ಹೊಟ್ಟೆಗೆ ದಗೆ ಎತ್ತದೆ, ಹೊಟ್ಟೆಗೆ ದಗೆ ಎತ್ತಿದ್ರೆ ಗ್ಯಾಸ್ಟ್ರಿಕ್ ಮಾತ್ರ ನುಂಗು. ನಿಂದೊಂದು ಕತೆ. ಬಲ್ ಸುಪನಾತಿ ಈ ಸುಪನಾತಿನ ಕಟ್ಕೊಂಡಿರೋಣ ಅವನೀನೇ ಸುಪನಾತ್ಮ. ಹ್ಞೂ ನೋಡ್ಬೇಕು ಅವನು ಹುಟ್ಟು ಹಂಗೆ ನಾನು. ಇದೇನು ಒಬ್ಬರು ರೆಡಿ ಆಗಿಲ್ಲ ಇನ್ನ? ಹಾಂ ಹ್ಞೂ ಮೇಡಮ್ ಅವರು ರೆಡಿಯಾಗಿ ಬಂದ್ಬಿಟ್ಟಿದ್ದೀರಿ ಅವಾಗೆ. ಇದಕ್ಕೆ ಕಿವಿಗೇನು ಇಕ್ಕೊಂಡಿಲ್ಲ? ಹಾಂ ಏ ಇಕ್ಕಂತೀನಿ ತಡಿ. ಇದೇನು ಒಬ್ರು ರೆಡಿ ಆಗಿಲ್ಲ ಇನ್ನ, ಎಲ್ಲ ಹಂಗೆ ಇದ್ದೀರಾ? ತಡ್ಕೊ, ಇರೋದೊಂದು ಬಚ್ಚಲ ಮನೆ, ಜನ ಸ್ನಾನ ಮಾಡಬೇಡ. ಅಲ್ಲಿ ನೋಡಿದ್ರೆ ಅವ್ರ ಮೇಲೆ ಡೋಲು ಬರ್ಸ್ತಾನೆ ಅವ್ರೆ, ಎಲ್ಲನ ಬರ್ಸ್ಕೊಂಡು ಹೋಗಿ ನಂಗೇನಾಗಬೇಕು? ಅದೇ ಹತ್ರ ಹತ್ರಕ್ಕೆ ಹಂಗ್ ಬರ್ತಾ ಇದೀಯ. ಏ ನೋಡಕ್ ನೀನು ಹೆಂಗ್ ಕಾಣಿಸ್ತೀವ ಅಂತ. ಏ ರೆಡಿಯಾಗಿ ಹೋಗು, ಇನ್ನು ಬೈಕಲ್ಲ ಬಟ್ಟಾಕೋ, ಆಮೇಲೆ ಹೂವು ಮುಡ್ಕೋ, ಆಮೇಲೆ ಓಲೆ ಇಟ್ಕೋ. ಹ್ಞೂ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಡ್ರೆಸ್ ಬೇರೆ ತಕೊಳಕತ್ತಾರಿಲ್ಲ, ಯಾಕೆ ಚೆನ್ನಾಗಿಲ್ಲ? ಲಂಗ ದಾವಣಿ ಸೀರೆ ತಗೊಬೇಕಾಗಿತ್ತಾನೆ. ಅಮ್ಮ ಈ ಮೇಲೆ ಡೋಲು ನಿಲ್ಸು ಅಂತ ಹೇಳ್ತೀನಿ ತಡಿ. ನೋಡ ರೋಷತ್ ನಿಲ್ಸ್ಬಿಡ್ರಣ. ಅಣ್ಣ ಅಣ್ಣ ರೋಷತ್ ನಿಲ್ಲಿಸ್ರಣ. ಹಬ್ಬ ಸಾಕಾಗೋಯ್ತು. ಹ್ಞೂ ಆ ದೇವಸ್ಥಾನದ ಹತ್ರಕ್ಕೆ ಹೋಗೋವರೆಗೂ ಸುಮ್ಮನೆ ಇದ್ಬಿಟ್ರಣ. ಹ್ಞೂ ಸರಿ ಹೋಗು, ಪೌಡ್ರ್ ಗಿವ್ಡ್ರ್ ಅಷ್ಟು ಬಳ್ಕೊ ಹೋಗು.
ಲೇ ನೀ ಬಾರಲೇ, ಹೆಂಗಸ್ರು ಪೌಡ್ರುಗಳು ಲಿಪ್ಟಿಕ್ಗಳು ಎಲ್ಲ ಹಾಕಂತಾರೆ, ನಿಂಗೆ ಯಾಕೆ ನೀನು ಬಾರೋ?
ನೀನು ಬಾರಯ್ಯ ನೀನು, ಅವ್ರು ಹಾಕಂತಾರೆ, ಅವ್ರಿಗೆಲ್ಲ ತಿಳಿದ್ವಾ?
ಅಪ್ಪ ಅಣ್ಣ ಇಲ್ಲಪ್ಪ, ಕಾಣಿಸ್ತಾನೆ ಇಲ್ಲ.
ಸ್ನಾನ ಸ್ನಾನ ಮಾಡ್ತಾನೆ, ಬರ್ತಾನ ಬಾ. ರಾಮು, ಇನ್ನು ಯಾಕಪ್ಪ ರೆಡಿಗಳಾಗ್ದಿರಾ?
ಅಣ್ಣ ಬಚ್ಚಲ್ ಕಾಲಿಲ್ಲ, ಇರೋಣ.
ಕಾರುನೇ ರೆಡಿ ಆಗೋವಳೆ.
ಹ್ಞೂ ತಾತ, ನಮ್ಮ ಅಮ್ಮನು ಬರ್ತಾಳೆ.
ಕೈಲಾಶ್ನಿಲ್ಲಮ್ಮ?
ಬತ್ತಾನ್ ಬತ್ತಾನೆ. ಓಹೋ, ಏನ್ ತಾತ ಇದು ಪಂಚೆ?
ಏ, ನಂಗೆ ಇಷ್ಟನೇ ಇಲ್ಲಮ್ಮ, ಇವ್ರು ಬಿಡ್ಬೇಕಲ್ಲ.
ಹಾ, ಇದು ನಮ್ಮ ಆದಿಶಂಕರನೇನಾ?
ಹ್ಞೂ, ನಾನೇ.
ಹಾ, ಇನ್ನು ಯಾರ್ಯಾರು ಹೆಂಗೆ ರೆಡಿ ಆಗ್ತಾರೋ ನೋಡ್ಬೇಕು.
ಎಲ್ಲ ನಡೀರಿ ನಡೀರಿ ಅಲ್ಲಿ. ಈ ಗಂಡು ಹೆಣ್ಣು ರೆಡಿ ಆಗೋವ್ರೆ, ನಡೀರಿ.
ಹ್ಞೂ ಬಾ ತಾತ.
ನಾವೆಲ್ಲ ನರಿ ಆಗುತ್ತೀರಿ, ನೀವೆಲ್ಲ ಅಂದ ಇಡಿ. ನನ್ ತಲ್ಸ ಎತ್ತಂದು ಹೆಣ್ಣು ಗಂಡನ ತರ್ಕೊಂಡು ಹೋಗ್ತೀನಿ.
ಬರ್ತಾ ಇದ್ರಿ, ಬರ್ತಾ ಇದ್ರಿ.
ಎತ್ತ ಬಡ ನೀವ.
ಅತ್ತೆ, ಸರಸ್ವತಿ ಅತ್ತೆ, ಇವತ್ತ ನನ್ನ ಟೋಪಿ ತೆಗಿಬೇಕು ತಾನೆ?
ಇಲ್ಲಪ್ಪ, ನಾನ್ ತಡೆಯಲ್ಲಪ್ಪ. ನಂಗೆ ಟೋಪಿ ಇಡಕೋ. ನಾವು ಓದಾಡ್ತೀವಿ ಮೂವರು ಬರೀ.
ಓಹೋ, ಇದು ಕತೆ. ಇರ್ಲಿ ಇರ್ಲಿ ಇರ್ಲಿ.
ಲೇ, ಎಲ್ಲೇ ನಂದನವನಿ?
ಅಮ್ಮ ತಾತನ್ ಬೇಡ ಅಂತ ಅದಕ್ಕೆ ಸೀರೆ ಉಟ್ಕೊಂಬಿಟ್ಟೆ.
ತಾತನ್ ಬೇರಣ್ಣ, ನಾಮು ಬೇರಣ್ಣ.
ರಾಮಣ್ಣ ಬೇಡ ಅಂದಿತ್ತಾನೆ. ಅತ್ತೆ, ಇದೇ ಒಳ್ಳೆ ಟೈಮು, ಹೂನಾರ್ಗೆ ಎತ್ಕೊಂಬಂದ್ಬಿಡು ಹೋಗುವ, ಹಂಗೆ ಮದುವೆ ಮಾಡ್ಬಿಡೋಣ.
ಮಾಮರನಂತ್ಯ?
ಹ್ಞೂ.
ಅಮ್ಮ, ಇವ್ರು ಯಾರು ಬಡಂಗೆ ಇಲ್ಲ. ಏ, ತಡೋಗತ್ತಿದೆ ಅಲ್ಲಮ್ಮ, ಗುಂದರಮ್ಮ.
ಇರೇ ಇರೇ ಬರ್ತೀರಿರೇ, ಅಯ್ಯೋ ಆಗ್ಬೇಕಲ್ಲ.
ಲಪ್ಪ, ಯಾತ ಪಂಚಾಯತ್ ಬಿಟ್ಟಾತಿರೋದ?
ನಮ್ಗಾಗಲ್ಲಮ್ಮ, ನಮ್ಗೆ ಆಗ ಬರಲ್ಲ, ನಾನು ಹಾಕಣಲ್ಲ. ಹ್ಞೂ. ಓಹೋ ಓಹೋ, ಏನಮ್ಮ ಇದು ಸರಸ್ವತಮ್ಮ?
ಅದೇ ನಾನು ನೋಡ್ತಾ ಇನ್ನಲ್ಲಪ್ಪ.
ಅಣ್ಣ, ಹಂಗೆ ಒಂದು ತಾಳಿನ ಎರಡು ಹೂನಾರ ಸರ್ ಮಾಡ್ಕ.
ಅಷ್ಟೇ ಅನ್ನು ಕಟ್ಸ್ಬಿಡೋದೆ ಅಂತೆಮ್ಮ ಚೈತನ್ಯ.
ಹ್ಞೂ ಹ್ಞೂ, ಇದೇ ಒಳ್ಳೆ ಟೈಮು. ಬೇಡ ಬೇಡ, ನಮ್ಮದೇ ಆದ ಕೆಲ್ಸಗಳವೆ, ಅವೆಲ್ಲ ಮುಗಿಲಿ ಆಮೇಲೆ. ಇವಾಗ ಅರ್ಜೆಂಟ್ ಏನಿಲ್ಲ.
ಹ್ಞೂ, ಆಗಲಿ ಆಗಲಿ, ಆಗ್ಬೋದು ಆಗ್ಬೋದು. ಒಟ್ನಾಗ ಎರಡು ಜೋಡಿ ಚೆನ್ನಾಗಮ್ಮ ಸರಸ್ವತಮ್ಮ.
ಹೂನಲ್ಲಪ್ಪ, ಎಷ್ಟು ಚೆನ್ನಾಗಿ ನಿಂತಾನ ನೋಡ.
ಇವಾಗ ಒಳ್ಳೆ ಟೈಮ್ ಅಲ್ಲ. ಹಾ, ರಾಮು ಸರ್ ಮದುವೆ ಆಗ್ಬೋದಲ್ಲ? ಇಲ್ಲ ಹರ್ಷ ಅವರೇ, ಸ್ವಲ್ಪ ಕೆಲಸ ಆಯ್ತು, ಅವೆಲ್ಲ ಮುಗಿಲಿ ಆಮೇಲೆ ಮದುವೆ ಬಗ್ಗೆ ಆಲೋಚನೆ ಮಾಡೋದು. ಅಲ್ಲ ಸರ್, ಏನು ಸರ್ ಕೆಲಸ ನಿಮ್ಗೇನು ಕಡಿಮೆನಾ? ಹಾ, ಇವಾಗ ನೀವು ಕೆಲ್ಸಕ್ಕೆ ಹೋಗೋ ಅವಶ್ಯಕತೆನೇ ಇಲ್ಲಲ್ಲ ಸರ್? ಇಲ್ಲ ಇಲ್ಲ, ನಮ್ಮ ಅಣ್ಣಂದು ಒಂದು ಆಸೆ ಅದೇ, ಅದು ನೆರವೇರಲಿ, ಆಮೇಲೆ ಮದುವೆ ಬಗ್ಗೆ. ಓ ಹಾಗೆ ಆಗ್ಬೋದು ಆಗ್ಬೋದು.
ಸರಸ್ವತಮ್ಮ, ಹ್ಞೂ, ನಾನು ಪಂಡಿತರು ಪಟೇಲಪ್ಪನ ಎಲ್ಲ ದೇವಸ್ಥಾನಕ್ಕೆ ಹೋಗಿತ್ತೀರಿ, ನೀವೆಲ್ಲ ಹೊರಟು ಬರ್ರಮ್ಮ.
ಒಬ್ಬನಂಗೆ ಅದ ಓಡಲ್ಲಪ್ಪ, ಇವಳು ಯಾರು ಬಡೇ ಇಲ್ಲ.
ಸರಿ ಬರ್ರಿ, ಇನ್ನೂ ಟೈಮ್ ಅದೇ, ಇನ್ನೂ ಅರ್ಧ ಗಂಟೆ, ಬಿರಿನ್ ಬರ್ರಿ.
ಕಾರುಣ್ಯ ಓಲೆ ಯಾಕೆ ಇಕ್ಕೊಂಡಿಲ್ಲ? ಇಕ್ಕೊಂಡಿಲ್ಲ. ಸರಿ ಹೋಯ್ತು ಬಿಡು, ಓಲೆ ಇಟ್ಕೊಳ್ಳೋದು ಮರ್ತೋಗ್ಬಿಟ್ಟ, ಜೊತೆಗೆ ಬಂದು ನಿಂತ್ಕೊಳಕ್ ಅಷ್ಟು ಅರ್ಜೆಂಟಾ? ಅಯ್ಯೋ ಹಂಗೇನಿಲ್ಲ, ಮರ್ತೋಗ್ಬಿಟ್ಟಿದೀನಿ. ಹ್ಞೂ ಮರಿತೀಯಮ್ಮ ಮರಿತೀಯ. ಮುಂದುವರಿಯುವುದು.